ಎಲ್ಲರಿಗೂ ನಮಸ್ಕಾರ, ನಕ್ಷತ್ರ ನುಡಿಗೆ ಸ್ವಾಗತ. ಇವತ್ತೊಂದು ವಿಶೇಷವಾದಂತಹ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. 2025 ಸೆಪ್ಟೆಂಬರ್ 7ರಂದು ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸಲಿದೆ. ಗ್ರಹಣದ ಫಲಾನುಫಲಗಳನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ ಒಂದು ವಿಶೇಷವಾದಂತಹ ಸೂಚನೆ. ಅದೇನು ಅಂದರೆ, ಯಾವುದೇ ಗ್ರಹಣವಾಗಲಿ, ಅಮಾವಾಸ್ಯೆಯಾಗಲಿ ಅಥವಾ ಹುಣ್ಣಿಮೆಯಾಗಲಿ, ಆ ದಿನದಂದು ಮಂತ್ರವನ್ನು ಅನುಷ್ಠಾನ ಮಾಡಿಕೊಂಡರೆ ಬಹಳ ವಿಶೇಷವಾದಂತಹ ಶಕ್ತಿ ಇರುತ್ತೆ. ಆ ಮಂತ್ರದ ಸಂಪೂರ್ಣ ಫಲಗಳನ್ನು ನೀವು ಅನುಭವಿಸ್ಬೋದು. ಇನ್ನು ಯಾವ ರೀತಿ ಮಂತ್ರವನ್ನು ಅನುಷ್ಠಾನ ಮಾಡ್ಕೋಬೇಕಂದ್ರೆ, ನಿಮ್ಮ ಇಷ್ಟಾರ್ಥ ದೇವರಿಗೆ ಒಂದು ಮಂತ್ರ ಇದ್ದೇ ಇರುತ್ತೆ. ಯಾವುದೇ ನಿಮ್ಮ ಇಷ್ಟಾರ್ಥ ದೇವರಾದರೂ ಆ ದೇವರಿಗೆ ಒಂದು ಮಂತ್ರ ಇರುತ್ತೆ. ಆ ಮಂತ್ರವನ್ನು 108 ಬಾರಿ ಜಪಿಸಿ ದೇವರನ್ನು ಮನಸ್ಸಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ದೇವರನ್ನು ನೆನೆದು ಆ ಮಂತ್ರವನ್ನು 108 ಬಾರಿ ಜಪಿಸುವುದರಿಂದ ನೀವು 100 ಬಾರಿ ಜಪಿಸಿದರೆ 1000 ಬಾರಿ ಜಪಿಸಿದಷ್ಟು ಫಲಗಳನ್ನು ನೀವು ಪಡೆಯಬಹುದು. ಆದ್ದರಿಂದ ಇಂಥ ವಿಶೇಷವಾದ ದಿನಗಳಂದು ಮಂತ್ರವನ್ನು ಅನುಷ್ಠಾನ ಮಾಡಿಕೊಂಡರೆ ಸಂಪೂರ್ಣ ಫಲಗಳನ್ನು ನೀವು ಪಡೆಯಬಹುದು. ಇನ್ನು ಮಂತ್ರ, ತಂತ್ರ, ಯಂತ್ರ ಎಂದು ಒಂದು ವಿಡಿಯೋವನ್ನು ನಾನು ಹಾಕಿದ್ದೇನೆ. ಯಾರಿಗೆಲ್ಲ ಮಂತ್ರದ ಅನುಷ್ಠಾನವನ್ನು ಮಾಡಿಕೊಳ್ಳುವುದು ಹೇಗೆ ಎನ್ನುವ ಸಂಶಯವಿದ್ದರೆ ಆ ವಿಡಿಯೋವನ್ನು ಇದೇ ವಿಡಿಯೋನಲ್ಲಿ ಮೇಲೆ ಲಿಂಕ್ ಕೊಟ್ಟಿದ್ದೇನೆ, ಕ್ಲಿಕ್ ಮಾಡಿ ಆ ವಿಡಿಯೋವನ್ನು ವೀಕ್ಷಣೆ ಮಾಡಿ. ಇನ್ನು ಗ್ರಹಣದ ಫಲಾನುಫಲಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೆಪ್ಟೆಂಬರ್ ತಿಂಗಳು 2025 7ನೇ ತಾರೀಕು ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸಲಿದೆ. ಈ ಗ್ರಹಣವು ಮೀನ ರಾಶಿಯಲ್ಲಿ ಸಂಭವಿಸಲಿದೆ. ಗ್ರಹಣವು ಭಾರತದಲ್ಲೂ ಕೂಡ ಗೋಚರಿಸಲಿದೆ. ಇನ್ನು ಗ್ರಹಣದ ಸಮಯದಲ್ಲಿ ಯಾವೆಲ್ಲ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕಂತ ತಿಳಿದುಕೊಳ್ಳೋಣ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಭಾನುವಾರ ಪೌರ್ಣಮಿಯ ದಿನ ಸಂಭವಿಸುವ ಚಂದ್ರಗ್ರಹಣ ಯಾವ ಸಮಯದಲ್ಲಿ ಸಂಭವಿಸುತ್ತೆ ಅಂತ ತಿಳಿಸಿಕೊಡುತ್ತೇನೆ. ಭಾರತೀಯ ಸಮಯಕ್ಕೆ ಚಂದ್ರಗ್ರಹಣವು 2025 ಸೆಪ್ಟೆಂಬರ್ 7ನೇ ತಾರೀಕು ರಾತ್ರಿ 9:57 ಶುರುವಾಗಲಿದೆ ಹಾಗೂ ಸೆಪ್ಟೆಂಬರ್ 8 2025 ರಾತ್ರಿ 1:26 ಕೊನೆಯಾಗಲಿದೆ. ಅದೇ ರಾತ್ರಿ ಆದರೂ ಮಾರನೇ ದಿನಕ್ಕೆ ಬಿದ್ದಿರುತ್ತೆ. ಮೀನರಾಶಿಯಲ್ಲಿ ಸಂಭವಿಸುವಂತಹ ಈ ಗ್ರಹಣವು ಸುಮಾರು 3 ಗಂಟೆ 28 ನಿಮಿಷಗಳವರೆಗೆ ಇರುತ್ತದೆ. ಈ ಚಂದ್ರಗ್ರಹಣವು ಭಾರತದಲ್ಲಿ ವೀಕ್ಷಣೆ ಮಾಡಬಹುದಾಗಿದೆ. ಹೀಗಾಗಿ ಈ ಗ್ರಹಣದ ಸೂತಕ ಕಾಲವನ್ನು ಭಾರತದಲ್ಲಿ ಪರಿಗಣಿಸಲಾಗುತ್ತದೆ. ಈ ಸೂತಕವು ಗ್ರಹಣವು ಆರಂಭವಾಗುವ ಮೊದಲು 9 ಗಂಟೆಗಳ ಮುಂಚೆಯೇ ಪ್ರಾರಂಭವಾಗುತ್ತದೆ ಮತ್ತು ಗ್ರಹಣವು ಕೊನೆಗೊಂಡ ನಂತರ ಸಮಾಪ್ತಿಯಾಗುತ್ತದೆ. ಇನ್ನು ಆಹಾರ ಸೇವನೆ ಯಾವ ರೀತಿ ಮಾಡಬೇಕು ಅಂತ ತಿಳಿದುಕೊಳ್ಳೋಣ. ಸೆಪ್ಟೆಂಬರ್ 7ನೇ ತಾರೀಕು ಸೂರ್ಯ ಉದಯ ಆದ ನಂತರ ಮಧ್ಯಾಹ್ನ 12:15 ಒಳಗೆ ಊಟ ಮುಗಿಸಬೇಕು. ಇನ್ನು ಚಿಕ್ಕ ಮಕ್ಕಳು ಮತ್ತು ಅನಾರೋಗ್ಯದಿಂದ ಇರುವವರು ಹಾಗೂ ವಯಸ್ಸಿನಲ್ಲಿ ಹಿರಿಯರು ಮಧ್ಯಾಹ್ನ 3:15ರವರೆಗೆ ಆಹಾರ ಸೇವನೆಯನ್ನು ಮಾಡಬಹುದು. ಆ ಸಮಯದ ಒಳಗೆ ಮಾಡಿ ಮುಗಿಸಿರಬೇಕು. ಇನ್ನು ಗ್ರಹಣ ಸಮಯದಲ್ಲಿ ಏನು ಮಾಡಬೇಕು ಏನು ಮಾಡಬಾರದು ಎಂದು ತಿಳಿಸಿಕೊಡುತ್ತೇನೆ. ಗ್ರಹಣ ಸಮಯದಲ್ಲಿ ಮಾಂಸ ಆಹಾರವನ್ನು ಸೇವನೆ ಮಾಡಬಾರದು. ಗ್ರಹಣ ಆರಂಭಕ್ಕೂ ಮುನ್ನ ಸಸ್ಯ ಆಹಾರವನ್ನು ಸೇವಿಸಬೇಕು. ಇನ್ನು ಗ್ರಹಣದ ಸಮಯದಲ್ಲಿ ಗರ್ಭಿಣಿ ಸ್ತ್ರೀಯರು ಹೊರಗೆ ಹೋಗುವುದಾಗಲಿ ಕೆಲಸಗಳನ್ನು ಮಾಡುವುದಾಗಲಿ ಮಾಡಬಾರದು. ಇನ್ನು ಗ್ರಹಣಕ್ಕೆ ಮುನ್ನ ಮನೆಯಲ್ಲಿರುವಂತಹ ತಿನ್ನುವಂತಹ ಪದಾರ್ಥಗಳಿಗೆ, ದವಸ ಧಾನ್ಯಗಳಿಗೆ ದರ್ಬೆಯನ್ನು ಹಾಕಬೇಕು ಮತ್ತು ಕುಡಿಯುವ ನೀರಿನಲ್ಲಿ ದರ್ಬೆಯನ್ನು ಹಾಕಬೇಕು. ಈ ತಿನ್ನುವ ಪದಾರ್ಥಗಳಲ್ಲಿ, ದವಸ ಧಾನ್ಯಗಳಲ್ಲಿ ದರ್ಬೆ ಹಾಕುವುದರಿಂದ ಗ್ರಹಣದಿಂದ ಬರುವಂತಹ ನಕಾರಾತ್ಮಕ ಶಕ್ತಿಗಳನ್ನು ತಡೆಗಟ್ಟುವ ಶಕ್ತಿ ದರ್ಬೆಗಿದ್ದು, ಹಾಗೆ ಗ್ರಹಣದಿಂದ ಬರುವಂತಹ ದೋಷಗಳನ್ನು ನಿವಾರಣೆ ಮಾಡುತ್ತದೆ ದರ್ಬೆ. ಆದ್ದರಿಂದ ತಿನ್ನುವಂಥ ಪದಾರ್ಥಗಳಲ್ಲಿ, ಕುಡಿಯುವ ನೀರಲ್ಲಿ ದರ್ಬೆಯನ್ನು ಹಾಕಿ. ಇನ್ನು ಗ್ರಹಣಕ್ಕೆ ಮೊದಲೇ ಮಾಡಿರುವಂತಹ ಅಡಿಗೆಯನ್ನು ಗ್ರಹಣ ಮುಗಿದ ನಂತರ ಸೇವನೆಯನ್ನು ಮಾಡಬಾರದು. ಉಳಿದಿರುವಂತಹ ಪದಾರ್ಥಗಳನ್ನು ಶುಚಿಗೊಳಿಸಿ ಪಾತ್ರೆಗಳನ್ನು ಶುಭ್ರವಾಗಿ ಇಡಬೇಕು. ಇನ್ನು ಗರ್ಭಿಣಿ ಸ್ತ್ರೀಯರ ಮೇಲೆ ಗ್ರಹಣದ ಛಾಯೆ ಬೀಳದಂತೆ ನೋಡಿಕೊಳ್ಳಿ. ಮನೆಯ ಬಾಗಿಲು ಕಿಟಕಿಗಳನ್ನು ಮುಚ್ಚಿ ಪರದೆಗಳನ್ನು ಸರಿಯಿರಿ. ಇದು ಗರ್ಭಿಣಿ ಸ್ತ್ರೀಯರು ಇರುವಂತಹ ಮನೆಯಲ್ಲಿ ವಿಶೇಷವಾಗಿ ನೋಡಿಕೊಳ್ಳಬೇಕಾದದ್ದು, ನೆನಪಿರಲಿ. ಆದಷ್ಟು ಗ್ರಹಣದ ಸಮಯದಲ್ಲಿ ದೇವರ ಪ್ರಾರ್ಥನೆ ಮಾಡುವುದು, ಜಪತಪವನ್ನು ಸಾಧ್ಯವಾದಷ್ಟು ಮಾಡಿ. ಅನಿವಾರ್ಯತೆ ಇದ್ದರೆ ಚಿಕ್ಕ ಮಕ್ಕಳಿಗೆ, 1 ವರ್ಷದ 2 ವರ್ಷದ ಮಕ್ಕಳಿಗೆ ಹಸಿವು ತಡೆಯಲಾಗುವುದಿಲ್ಲ, ಆದ್ದರಿಂದ ಫಲಹಾರಗಳನ್ನು ಕೊಡಬಹುದು. ಇನ್ನು ಗ್ರಹಣದ ಸಮಯದಲ್ಲಿ ಪ್ರಯಾಣ ಮಾಡುವುದು, ಹೊರಗೆ ಹೋಗುವುದು ಮಾಡಬೇಡಿ. ಗ್ರಹಣದ ದೃಷ್ಟಿಯಿಂದ ತೊಂದರೆಯಾಗುವಂತಹ ಸಾಧ್ಯತೆಗಳಿರುತ್ತದೆ. ಆದ್ದರಿಂದ ಮನೆಯಿಂದ ಹೊರಗೆ ಹೋಗುವುದು, ಪ್ರಯಾಣ ಮಾಡುವುದು ಬೇಡ. ಇನ್ನು ಗ್ರಹಣವು ಮುಗಿದ ನಂತರ, ಸೂತಕ ಸಮಯವು ಸಮಾಪ್ತಿಯಾದ ನಂತರ ಮನೆಯನ್ನು ಶುಚಿಗೊಳಿಸಿ ಸ್ನಾನ ಮಾಡಿ ಮನೆಗೆ ಗಂಜಲವನ್ನು ಪ್ರೋಕ್ಷಣೆ ಮಾಡಿ. ದೇವರ ಕೋಣೆ ಮತ್ತು ದೇವರ ಫೋಟೋಗಳನ್ನು ಶುಚಿಗೊಳಿಸಿ ಪೂಜೆಯನ್ನು ಮಾಡಬೇಕು. ತದನಂತರ ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರು ಸ್ನಾನ ಮಾಡಿ ಆಹಾರವನ್ನು ಸೇವಿಸಬೇಕು. ಗ್ರಹಣದ ಸಮಯದಲ್ಲಿ ನೀವು ದೇವರ ಪ್ರಾರ್ಥನೆಯನ್ನು ಎಷ್ಟು ಮಾಡಿದರೂ ಅಷ್ಟು ಫಲಗಳನ್ನು ನೀವು ಪಡೆಯಬಹುದು. ಈ ಗ್ರಹಣವು ಯಾವ ರಾಶಿಗೆ ಅದೃಷ್ಟವನ್ನು ತಂದುಕೊಡುತ್ತದೆ, ಯಾವ ರಾಶಿಗೆ ಕಂಟಕಗಳನ್ನು ತಂದುಕೊಡುತ್ತದೆ ಎಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಆ ವಿಡಿಯೋ ಲಿಂಕನ್ನು ಇದೇ ವಿಡಿಯೋನಲ್ಲಿ ಕೊಟ್ಟಿದ್ದೇನೆ, ವೀಕ್ಷಣೆ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ವಿಶೇಷವಾದಂತಹ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.